ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪಟ್ಟಣದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ dialysis ಕೇಂದ್ರವನ್ನ ಕ್ಷೇತ್ರದ ಶಾಸಕರಾದ ಎ.ಆರ್.ಕೃಷ್ಣಮೂರ್ತಿ ಉದ್ಘಾಟಿಸಿದರು. ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸ್ಥಾಪಿಸಿರುವ dialysis ಕೇಂದ್ರವನ್ನ ಶುಕ್ರವಾರ ಕ್ಷೇತ್ರದ ಶಾಸಕರಾದ ಎ.ಆರ್.ಕೃಷ್ಣಮೂರ್ತಿ ಅವರು ಉದ್ಘಾಟಿಸಿ ಮಾತನಾಡಿದರು. ತಾಲೂಕಿನ dialysis ರೋಗಿಗಳಿಗೆ ಅನುಕೂಲ ಆಗುವಂತೆ ರಾಜ್ಯ ಆರೋಗ್ಯ ಸಚಿವರು ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಈ ಕೇಂದ್ರವನ್ನ ಪ್ರಾರಂಭಿಸಲಾಗಿದೆ. ಆದ್ದರಿಂದ ತಾಲೂಕಿನ dialysis ರೋಗಿಗಳು ಈ ಕೇಂದ್ರಕ್ಕೆ ಬಂದು ಉತ್ತಮ ಚಿಕಿತ್ಸೆ ಪಡೆದುಕೊಳ್ಳುವಂತೆ ಹಾಗೂ dialysis ಕೇಂದ್ರ ಉಸ್ತುವಾರಿ ವಹಿಸಿಕೊಂಡಿರುವ ನೆಪೋಪ್ಲಸ್ ಖಾಸಗಿ ಸಂಸ್ಥೆಯ ತಜ್ಞರು, ಸಿಬ್ಬಂದಿಗಳು ರೋಗಿಗಳಿಗೆ ಸಕಾಲದಲ್ಲಿ ಉತ್ತಮ ಸೇವೆ ಮಾಡುವ ಮೂಲಕ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಬೇಕೆಂದು ಸಲಹೆಯನ್ನ ನೀಡಿದರು. ನಂತರ ಮಾತನಾಡಿ, ತಾಲೂಕು ಕೇಂದ್ರದ ಸಾರ್ವಜನಿಕ ಆಸ್ಪತ್ರೆಯ 100 ಹಾಸಿಗೆಗಳ ಆಸ್ಪತ್ರೆ ಕಟ್ಟಡ ನಿರ್ಮಾಣ ಮಾಡಲು ಈಗಾಗಲೇ ಅನುಮತಿ ದೊರೆತಿದೆ. ಟೆಂಡರ್ ಪ್ರಕ್ರಿಯೆ ಮುಗಿದ ನಂತರ ತಾಲೂಕು ಕ್ಷೇತ್ರದಲ್ಲಿ ಉತ್ತಮ ಆಸ್ಪತ್ರೆ ನಿರ್ಮಾಣವಾಗಲಿದೆ. ಎಲ್ಲಾ ರೀತಿಯ ಸೌಲಭ್ಯವನ್ನ ಒಳಗೊಂಡಂತೆ ಸಾರ್ವಜನಿಕರಿಗೆ ಮುಂದಿನ ದಿನಗಳಲ್ಲಿ ಅನುಕೂಲವಾಗಲಿದೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಿಎಚ್ ಡಾಕ್ಟರ್ ಚಿದಂಬರ್, ತಾಲೂಕು ಆಡಳಿತ ವೈದ್ಯಾಧಿಕಾರಿ ಶ್ರೀಧರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಹೊಂಗನೂರು ಚಂದ್ರು, ತೋಟೇಶ್, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ J Yogesh, Gowdalli Rajesh, doctor Nagendramurthy, doctor Shashirekha, doctor Nagesh, doctor Deepa, Nephro Plus ಖಾಸಗಿ ಸಂಸ್ಥೆಯ ಜಿಲ್ಲಾ ವ್ಯವಸ್ಥಾಪಕರಾದ ಪ್ರದ್ಯುಮ್ನ, ಮ್ಯಾಸೆಲ್ ಮಹೇಶ್, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾದ ಎನ್ ರೂಪೇಶ್, ಶಂಕರ್, ರೇವಣ್ಣ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಗಳು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಎಲ್ಲರಿಗೂ ನಮಸ್ಕಾರ. ಸ್ಟಾಫ್ಗೆಲ್ಲ ಬಾರೋ ದೊಡ್ಡಪ್ಪ, ನೀನು ಇಲ್ಲಿಂದ. ಅಲ್ಲ, ಆಯ್ತು ಆಯ್ತು,
ನೀವು ಮುಟ್ಬಿಡಿ ಸರ್, ಆಯ್ತು ಸರ್.
ನೀವು ಮುಟ್ಟಾಯ್ತು ಕವ ಇಲ್ಲ ಇಲ್ಲ. ಆಯ್ತಪ್ಪ ಇದು?
ಸ್ಟಾಫ್
ನಿಮ್ದೇ ಈಗ ಪ್ರಥಮ ಪೇಷಂಟ್ ಇಲ್ಲಿ ವರ್ಗಾವಣೆ ಆಗಿರೋ.
ಚಾಮರಾಜನಗರ ಮಾಡ್ತೀವಿ ಸರ್, 110.
ದಿನಕ್ಕೆ ವಾರಕ್ಕೆ ಎಷ್ಟು ಸಲ ಮಾಡಿಸ್ತೀರಾ? 2 ಸಲ. ರೂಢಿ ಆಗ್ಬಿಟ್ಟಿದೆ. ಗೋವಿಂದ ಶೆಟ್ಟಿ ಇಸ್ವಾಡಿ. ನಮ್ಮ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾದಂಥ ಮಾನ್ಯ ಚಿದಂಬರಂ ರವರು ಒಳ್ಳೆಯ ಜಿಲ್ಲಾ ಆಡಳಿತಾಧಿಕಾರಿಗಳು. ಸುಮಾರು 12,004 ಜನ ತಪಾಸಣೆ ಮಾಡಿಸ್ಕೊಂಡು ಅನೇಕರಿಗೆ ಸ್ಥಳೀಯವಾಗಿ ಅಲ್ಲಿ ಆರೋಗ್ಯ ತಪಾಸಣೆ ಮಾಡಿ ಶುಶ್ರೂಷೆ ಮಾಡಿರ್ತಕ್ಕಂಥದ್ದು, ಉಚಿತ ಔಷಧ ಉಪಚಾರವನ್ನು ನೀಡಿರ್ತಕ್ಕಂಥದ್ದು, ಹೆಚ್ಚಿನ ಆರೋಗ್ಯ ತಪಾಸಣೆ ಅವರಿಗೆ ಮೈಸೂರು, ಬೆಂಗಳೂರು 266 ಜನನ್ನ ಅವತ್ತೇನು ತಪಾಸಣೆ ಒಳಪಟ್ಟರು ಹೆಚ್ಚಿನ ಚಿಕಿತ್ಸೆಗಾಗಿ ಅವ್ರನ್ನ ಬೆಂಗಳೂರಿಗೆ, ಅದು ಜಯದೇವ ಇರ್ಬೋದು, ಕಿದ್ವಾಯಿ ಇರ್ಬೋದು, ನಿಮ್ಹಾನ್ಸ್ ಇರ್ಬೋದು, ನಾರಾಯಣ ಹೃದಯಾಲಯ ಇರ್ಬೋದು, ಹೀಗೆ ಒಳ್ಳೆಯ ಉತ್ತಮ ಆರೋಗ್ಯ ತಪಾಸಣೆಗೆ ಅವ್ರನ್ನ ಕಳಿಸ್ಕೊಟ್ಟು ಇವತ್ತು ಅವರು ಆರೋಗ್ಯವಂತರಾಗಲಿಕ್ಕೆ ಇವತ್ತು ಅದರಿಂದ ಸಹಕಾರಿ ಆಗಿದೆ. ಹಾಗಾಗಿ ನಾನು ಸ್ಥಳೀಯ ಶಾಸಕನಾಗಿ ನಮ್ಮ ಘನ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ನಮ್ಮ ಆರೋಗ್ಯ ಸಚಿವರಾದಂಥ ಮಾನ್ಯ ದಿನೇಶ್ ಗುಂಡೂರಾವ್ ಅವರಿಗೆ, ನಮ್ಮ ಆರೋಗ್ಯ ಆಯುಕ್ತರಾದಂಥ ಮಾನ್ಯ ರಂದೀಪ್ ಅವರಿಗೆ, ಈಗ ಅವರಿಂದ ಇದ್ದರು ಕಮಿಷನರ್ ಆಗಿ, ಈಗಲೂ ಇದ್ದಾರೆ, ಅಡಿಷನಲ್ AC ಹೌದು, ಈ ಪ್ರಮೋಟೆಡ್ ಅಂಡ್ ಪೋಸ್ಟೆಡ್ ಅಡಿಷನಲ್ ಚೀಫ್ ಸೆಕ್ರೆಟರಿ ಆಗಿ DPR ಇದ್ದಾರೆ. ಅವರು ಅವತ್ತಿನ ದಿವಸ ನಮ್ಮಲ್ಲಿದ್ದರು. ಮತ್ತು ನಮ್ಮ ಜಿಲ್ಲಾ ಆಡಳಿತ, ಜಿಲ್ಲಾಧಿಕಾರಿಗಳು, ಮತ್ತಿತರ ಅಧಿಕಾರಿಗಳು ಅವರ ಒಂದು ಸಹಕಾರದಿಂದ, ಸಹಯೋಗದಿಂದ ಆರೋಗ್ಯ ತಪಾಸಣೆ ಶಿಬಿರ ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಇಂಥ ಮೇಘ ಆರೋಗ್ಯ ಮೇಳ ನಡೆದಿಲ್ಲ. ಇಷ್ಟೊಂದು ಜನ ಒಂದು ಜನ ಬಂದು ನೋಂದಣಿ ಮಾಡಿಕೊಂಡು ಸದುಪಯೋಗ ಪಡಿಸ್ಕೊಂಡಿಲ್ಲ ಅಂತಕ್ಕಂಥದ್ದು ಇಲಾಖೆ ಅಭಿಪ್ರಾಯ. ಇವತ್ತು ನಮ್ಮಲ್ಲಿ ಕೊಳ್ಳೇಗಾಲದಲ್ಲಿ ನಮ್ಮ ಕ್ಷೇತ್ರದ ಕೇಂದ್ರದಲ್ಲಿ ಉಪವಿಭಾಗ ಆಸ್ಪತ್ರೆ ಅಂತ ಇದೆ ಕೊಳ್ಳೇಗಾಲ. ಬಹಳಷ್ಟು ಜನಕ್ಕೆ ಇವತ್ತು ಆ ಒಂದು ಆಸ್ಪತ್ರೆಯಿಂದ ಆರೋಗ್ಯ ತಪಾಸಣೆ ಅನುಕೂಲ ಆಗಿದೆ. ಇನ್ನೊಂದು ಕಡೆ ವಿಶೇಷವಾಗಿ dialysis ಪೇಷಂಟ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.